ನಮಸ್ಕಾರ, ತುಮಕೂರಿಂದ ಚಂದ್ರು ಅಂತೇಳಿ. ನೋಡಿ, ಇಲ್ಲಿ ಏನು ನೀರು ಹರಿತಾ ಇದೆಯೋ ನೋಡಿ, ಇದು ನೋಡಿ ತೋರಿಸ್ತಾ ಇದ್ದೀನಿ ನಾನು. ನೋಡಿ, ಇದು ಆ್ಯಕ್ಚುಲಿ ಬಾಂಧವ್ಯ ಹೋಟೆಲ್, ಬಾಂಧವ್ಯ ರಿಫ್ರೆಶ್ಮೆಂಟ್ ಅಂದರೆ ನಮ್ಮ ಈ ಒಂದು ಏನಿದೆಯೋ ಕೋರ್ಟ್ ಆವರಣ ಏನಿದೆ ಅದರ ಕಾಂಪೌಂಡ್ ಪಕ್ಕ ಇದು ಲೇಬರ್ ಆಫೀಸಿಗೆ ಟಚ್ ಆಗುತ್ತೆ. ಲೇಬರ್ ಆಫೀಸ್ ಆಗ್ಬೋದು, ಇಲ್ಲ ಡಿ.ಸಿ ಕಚೇರಿ ಆಗ್ಬೋದು. ಈ ಕಡೆ SBM bank touch ಆಗುತ್ತೆ ಈ ರಸ್ತೆ. ನೋಡಿ, ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಇಲ್ಲಿ ನೀರು ಹರಿತಾ ಇದೆ. ಮಳೆ ಬಂದಿಲ್ಲ ಆ್ಯಕ್ಚುಲಿ, ಇದು ಮಳೆ ನೀರಲ್ಲ. ಮಳೆ ನೀರಿಗೂ ಈ ನೀರಿಗೂ ಭಾಳ ವ್ಯತ್ಯಾಸ ಇದೆ. ಇದು ಮಳೆ ನೀರಲ್ಲ ನೋಡಿ, ಬಹುಶಃ ಅಲ್ಲಿ ಪೈಪ್ ಒಡೆದೋಗಿರ್ಬೋದು. ನೋಡಿ, ಇವತ್ತು ಇದು ಸೇರಿ 3 ಕಡೆ ಲೀಕ್ ಆಗಿಬಿಟ್ಟಿದೆ. 2 ಕಡೆ UGD, ಇನ್ನೊಂದು ಸ್ಟೇಷನ್ ಮುಂದೆ UGD ಒಂದು, SBI bank ಅದ್ರ ಮುಂದೆ ಒಂದು UGD ಓಪನ್ ಆಗಿದೆ. ಇದು UGD ಅಲ್ಲ, ಇದು ಓಪನ್ ಆಗಿರೋದು ಬಹುಶಃ ನೀರಿನ ಪೈಪ್ ಇರ್ಬೋದು. ನಾವು ನೀರಿಲ್ಲ ಅಂತೇಳಿ ನಮ್ಮ ಸೊಗಡು ಶಿವಣ್ಣಾಜಿಯವರು ಪಾಪ ಹೋರಾಟದಲ್ಲಿ ಹೋರಾಟ, ಹೋರಾಟದಲ್ಲಿ ಹೋರಾಟ, ಹೋರಾಟದಲ್ಲಿ ಹೋರಾಟ ಮಾಡಿ ಇದನ್ನು ನೋಡಿ ಒಂದು ಹಂತಕ್ಕೆ ತಂದರು. ನೀರು ಬಂತು, ನೀರೆಲ್ಲ ಫುಲ್ಲಾಗಿದೆ. ಈಗ ಪೈಪ್ ಒಡೆದೋಗ್ತಾ ಇದೆ ನೋಡಿರಿ. ಪೈಪಲ್ಲಿ ನಾನು ತೋರಿಸ್ತಾ ಇದ್ದೀನಿ ನೋಡಿರಿ, ಇಲ್ಲಿ ನೋಡಿರಿ ಇದು. ನೋಡಿ, ಇದೇನೆ ಪೂರ್ತಿ ಹೋಗಿದೆ, ಪೂರ್ತಿ ಪೂರ್ತಿ ಎಲ್ಲ ಹೋಗಿದೆ ನೋಡಿರಿ. ಹಾಂ ನೋಡಿರಿ, ಇದು ನಾನು ತೋರಿಸಿ ನೋಡಿರಿ. ಇದು ಕೂಡ ಅಷ್ಟೇ, ರೆಡ್ ಕ್ರಾಸ್ ಬಿಲ್ಡಿಂಗ್ ತಲುಪಿಡುತ್ತೆ. ಏನು ನಾವು ತೋರಿಸ್ತಾ ಇದ್ದೀವೋ ಪೂರ್ತಿ ಮುಂದಕ್ಕೆ ಹೋಗ್ಬಿಡುತ್ತೆ, ರೆಡ್ ಕ್ರಾಸ್ ಬಿಲ್ಡಿಂಗ್ ತಲುಪಿಡುತ್ತೆ, ಮುಲಾಜೆ ಇಲ್ಲ. ಮಹಾನಗರ ಪಾಲಿಕೆಯವ್ರ ಕೆಲಸ ಏನು ಅಂತ ನಮ್ಗೆ ಅರ್ಥನೇ ಆಗ್ತಾಯಿಲ್ಲ. ಅಧಿಕಾರಿಗಳು ಏನು ಮಾಡ್ತಾಯಿದಾರೋ ಪಾಪ, ಕೆಲಸಗಾರ ಏನು ಸಮಸ್ಯೆ ಇಲ್ಲ. ಏನು ನಮ್ಮಲ್ಲಿ ರೋಡ್ ಕಸ ಗುಡ್ಸೋರು ಇರ್ಬೋದು, ಕೆಲವು ಹಲವಾರು ಸಣ್ಣ ಸಣ್ಣ ಕೆಲಸ ಏನಿದೆಯೋ ಅವ್ರ ಪಾಪ ನಿಯತ್ತಿ ನಾಯಿಯಾಗಿ ಕೆಲಸ ಮಾಡ್ತಾರೆ ಪಾಪ, ಅವ್ರದ್ದೇನು ಸಮಸ್ಯೆ ಏನಿಲ್ಲ. ಸಮಸ್ಯೆ ಆಗಿರೋದು ಇಲ್ಲೇ ಈ ಅಧಿಕಾರಿ ವರ್ಗ ಅಂತ ಏನಿದೆಯೋ ಇದರಲ್ಲಿ ಪಾರ್ಶ್ವಾಲಿಟಿ ಜಾಸ್ತಿ. ಯಾವನ ಮಾಡ್ತಾನೆ ಯಾವನ ಬಿಡ್ತಾನೆ ಬಿಡ್ರಿ ಅನ್ನೋ ಥರ ಆಗೋಗ್ಬಿಟ್ಟಿದ್ದಾರೆ. ಸಂಬಳ ಮಾತ್ರ 1ನೇ ತಾರೀಕಿಗೆ ಅವ್ರ ಅಕೌಂಟ್ಗೆ ಹೋಗ್ಬಿಡ್ಬೇಕು, ಅದ್ರ ಬಗ್ಗೆ ಎರಡು ಮಾತಿಲ್ಲ. ಒಬ್ಬ ಸರ್ಕಾರದವ್ರು ಅಲ್ಲಿ ಇಲ್ಲಿ ತಂದಾಗಲಿ ಕೊಟ್ಬಿಡ್ತಾರೆ. ಆ ಸಂಬಳ ತಗೊಂಡು ಏನೋ ಅವ್ರ ಕೆಲಸ ಏನಿತ್ತು, ಅವ್ರ ಸಂಸಾರ ಕುಟುಂಬ ಮತ್ತೊಂದು ಏನಿತ್ತು ಅದನ್ನು ಮಾಡ್ಕೊಂಡು ಹೋಗ್ತಿರ್ತಾರೆ. ನೋಡಿ, ಇದು ಪೈಪ್ ಓಪನ್ ಆಗಿದೆ ಆ್ಯಕ್ಚುಲಿ, ಅದು ವಾಟರ್ ಪೈಪ್, ಅದು ಈ ನೀರಿನ ಪೈಪ್ ಅಂತ ಏನು ಹೇಳ್ತೀವೋ ಆ ನೀರಿನ ಪೈಪ್ ಓಪನ್ ಆಗಿದೆ. ಇದನ್ನು ಸರಿ ಮಾಡೋ ಮಹಾನುಭಾವರು ಇಲ್ಲ, ಇದು ಅಲ್ಲಿದೆ ಇಲ್ಲಿದೆ ಅಂತ ಚೆಕ್ ಮಾಡೋರು ಇಲ್ಲ. ಅದೇ ಹಿಂಗೆ ಯಾರೋ ಸಾರ್ವಜನಿಕರು ಹೇಳಿದಾಗ ಅಲ್ಲಿದೆ ಇಲ್ಲಿದೆ ಅಂತ ಹುಡುಕಾಡ್ತಾರೆ, ಸರಿಯಾಗಿ ಗೊತ್ತಾಗಲ್ಲ. ಇದು ಹೋಗುತ್ತೆ ಸೀದಾ ಬಸ್ ಸ್ಟ್ಯಾಂಡ್ ಕಡೆ ಹೋಗ್ತಾ ಇದೆ. ಇದು ಪಾಪ ಗಂಗಮ್ಮ ಬಸ್ ಸ್ಟ್ಯಾಂಡ್ ಕಡೆ ಹೋಗ್ತಾ ಇದ್ದಾಳೆ. ಮಹಾನಗರ ಪಾಲಿಕೆಯವರು ಗಂಗಮ್ಮನ ಯಾವ ತಡೆಗಟ್ತಾರೋ ನಮ್ಗೆ ಅರ್ಥನೇ ಆಗ್ತಾಯಿಲ್ಲ. ಮಹಾನಗರ ಪಾಲಿಕೆಯವರೇ, ನಿಮ್ಮ ಜವಾಬ್ದಾರಿಯಿಂದ ಇವೆಲ್ಲವನ್ನು ಸ್ವಲ್ಪ ನೋಡ್ತಾ ಇರಿ ಸ್ವಾಮಿ.
ನೀವು ತಗೊಳ್ಳೋ ಸಂಬಳಕ್ಕಾದ್ರೂ ಬೆಲೆ ಕೊಟ್ಟು ಈ ಒಂದು ಮಹಾನಗರ ಪಾಲಿಕೆಯಲ್ಲಿ ಏನು ಅನಾಹುತಗಳಾಗ್ತಿದಾರಲ್ಲ ಸರಿಪಡಿಸ್ರಪ್ಪ, ಸಾರ್ವಜನಿಕ ಸಹಾಯ ಮಾಡ್ರಪ್ಪ ಅಂತೇಳಿ ನಿಮಗೆ ಕೈ ಮುಗಿದು ಬೇಡ್ಕೊತಾ ಇದ್ದೀನಿ. ನಮಸ್ತೆ, ನಮಸ್ತೆ, ನಮಸ್ತೆ. ಜೈ ಕರ್ನಾಟಕ, ಜೈ ಕರ್ನಾಟಕ, ಜೈ ಭಾರತ.